Hello my dear friends, welcome back to my channel. ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಮಾರ್ನಿಂಗ್ ಟು ಈವ್ನಿಂಗ್ ರೊಟೀನ್ ಆಗಿರುತ್ತೆ. ಪ್ರತಿದಿನ ಬೆಳಗ್ಗೆಯಿಂದ ರಾತ್ರಿವರೆಗೂ ನಾನು ಹೇಗೆ ಎನರ್ಜೆಟಿಕ್ಕಾಗಿ ಕೆಲಸ ಮಾಡ್ಕೊತೀನಿ, ಹಾಗೆ ಏನು ಕುಡಿತೀನಿ ಇಷ್ಟೊಂದು ಎನರ್ಜೆಟಿಕ್ ಆಗಿರೋದಕ್ಕೆ ಅನ್ನೋದು ಇವತ್ತಿನ ಬ್ಲಾಗಲ್ಲಿರುತ್ತೆ. ಹಾಗೆ ಹೇರ್ ಕೇರ್ ರೊಟೀನ್ ಕೂಡ ಯಾವ ರೀತಿ ಮಾಡ್ಕೊತೀನಿ ಮನೆಯಲ್ಲಿ ಅಂತ ಇವತ್ತಿನ ಬ್ಲಾಗಲ್ಲಿರುತ್ತೆ. ಇವತ್ತಿನ ಬ್ಲಾಗ್ ನಿಮ್ಮ ಎಲ್ಲರಿಗೂ ಮೋಟಿವೇಶನ್ ಕೊಡ್ಬೋದಂತ ಅಂದ್ಕೊತೀನಿ. ಸೊ ಬನ್ನಿ ಇವಾಗ ಬ್ಲಾಗ್ನ ಶುರು ಮಾಡೋಣ. ಬುಧವಾರ ಬೆಳಗ್ಗೆ ಎದ್ದು ನಾನು 6 ಗಂಟೆಗೆ ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ಅದಾದಮೇಲೆ ಮೇನ್ ಡೋರ್ ಓಪನ್ ಮಾಡ್ತಾಯಿದ್ದೀನಿ ಈಗ. ಅಂದರೆ ನಿನ್ನೆ ಬೆಳಗ್ಗೆ ಇದು. ಸೊ ಮೇನ್ ಡೋರ್ ಓಪನ್ ಮಾಡಿ ಫ್ರೆಶ್ ಗಾಳಿ ಅನ್ನೋದು ಮನೆ ಒಳಗಡೆ ಬಂದರೆ ನೆಗೆಟಿವ್ ಎನರ್ಜಿ ಎಲ್ಲ ಹೋಗಿ ಪಾಸಿಟಿವ್ ಎನರ್ಜಿ ಬರುತ್ತೆ ಅಂತೇಳಿ ವಾಸ್ತು ತಜ್ಞರು ಹೇಳ್ತಾರಲ್ವ, ಹಾಗಾಗಿ ಕಿಟಕಿ ಬಾಗಿಲು ಎಲ್ಲ ಓಪನ್ ಮಾಡಿ ಅದಾದಮೇಲೆ ಸುಪ್ರಭಾತ ಹಾಕಿ ನಾನು ಹೋಗಿ ಬ್ರಷ್ ಮಾಡಿಕೊಂಡು ಫೇಸ್ ವಾಶ್ ಮಾಡ್ಕೊಂಡು ಬಂದು ಈಗ ಹಾಲನ್ನು ಇಟ್ಟಿದ್ದೀನಿ ಕಾಯೋದಕ್ಕೆ. ಇಷ್ಟೊಂದು ನಾನು ಕೆಲಸ ಮಾಡ್ಕೊಳ್ಳೋದಕ್ಕೆ ನಿಮ್ಮ ಎನರ್ಜಿ ಸೀಕ್ರೆಟ್ ಏನು ಅಂತ ಕೇಳ್ತಾ ಇರ್ತೀರ ಕೆಲವರು. ಸೊ ಒಂದನೇದಾಗಿ ನಮ್ಮ ಪೇರೆಂಟ್ಸ್ ಹೆರಿಡಿಟಿ ಅಂತ ಹೇಳ್ಬೋದು. ನಮ್ಮ ಅಪ್ಪನಿಗೂ ಇಷ್ಟೇ ಎನರ್ಜೆಟಿಕ್ ಆಗಿರ್ತಾರೆ, ಅವ್ರ ಹೆರಿಡಿಟಿ ಇರ್ಬೋದು. ಆಮೇಲೆ ಅದ್ರ ಜೊತೆಗೆ ಒಂದು 50% ಅದು ಇರುತ್ತೆ, ಮತ್ತು ಇನ್ನೊಂದು 50% ನಾನು ಈ ಥರ ಎನರ್ಜೆಟಿಕ್ ಪೌಡರ್ನ ಮಾಡಿ ಕುಡಿತಾ ಇರ್ತೀನಲ್ವ, ಅದರಿಂದನೂ ಕೂಡ. ಸೊ ಈ ಎನರ್ಜೆಟಿಕ್ ಪೌಡರು ನಾನು ಆಗಲೇ ಲಾಸ್ಟ್ ಟೈಮ್ ಒಂದು ಸಲ ಪೌಡರ್ ಮಾಡಿದಾಗ ತೋರಿಸಿದ್ದೀನಿ. ಸೊ ಇವಾಗ ನಾನು ಒಂದು ಈ ಪೌಡರ್ ಮಾಡಿ ಒಂದೂವರೆ ತಿಂಗಳು ಇದನ್ನು ಕುಡಿದೆ ಹಾಲಿಗೆ ಮಿಕ್ಸ್ ಮಾಡಿಕೊಂಡು. ಆಮೇಲೆ ಸಿಕ್ಕಾಪಟ್ಟೆ ಎನರ್ಜೆಟಿಕ್ ಆಗಿರ್ತಿದ್ದೆ ಆವಾಗ ನಾನು. ಸೊ ನೋಡೋಣ ಅಂತೇಳ್ಬಿಟ್ಟು ಮತ್ತೆ ಇದರಿಂದ ಎನರ್ಜಿ ಸಿಗುತ್ತಾ ಅಥವಾ ನಾವು ತಿನ್ನೋ ಫುಡ್ಡಿಂದ ಎನರ್ಜಿ ಸಿಗುತ್ತಾ ಅಂತೇಳಿ ಚೆಕ್ ಮಾಡೋದಕ್ಕೆ ಒಂದು 15 ದಿನ ಬಿಟ್ಟು ಕಾಫಿ ಸ್ಟಾರ್ಟ್ ಮಾಡಿದೆ. ಸೊ ಸಿಕ್ಕಾಪಟ್ಟೆ ಸುಸ್ತು ಅನ್ನಿಸ್ತಾಯಿತ್ತು. ವರ್ಕು ಅಂದರೆ ಕೆಲಸ ಜಾಸ್ತಿ ಆಗಿ ಓವರ್ಲೋಡ್ ಆಗಿಬಿಟ್ಟು ಸುಸ್ತು ಸುಸ್ತು ಮಾತಾಡೋದಕ್ಕೂ ನನಗೆ ಆಯಾಸ ಪಡ್ತಿದ್ದೆ, ಅಷ್ಟು ಸುಸ್ತು ಅನ್ನಿಸ್ತಾಯಿತ್ತು. ಮತ್ತು ಇವಾಗ ನಾನು 15 ದಿನ ಕಾಫಿ ಕುಡಿದು ಅದಾದಮೇಲೆ ಸುಸ್ತು ಅಂತ ಯಾವಾಗ ಗೊತ್ತಾಯಿತು, ಮತ್ತೆ ಈಗ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಆಗಲೇ 3 ದಿನದಿಂದ ನಾನು ಈ ಡ್ರೈ ಫ್ರೂಟು ಹಾಲನ್ನು ಕುಡಿತಾ ಇದ್ದೀನಿ. ಕಾಫಿ ಸ್ಕಿಪ್ ಮಾಡಿಬಿಟ್ಟಿದ್ದೀನಿ. ಸೊ ಯಾವಾಗಾದರೂ ರೇರಾಗಿ ಕುಡಿಯೋಣ ಕಾಫಿನ ಅಂತೇಳಿ ಬಿಟ್ಟು ಇವಾಗ ಈ ಡ್ರೈ ಫ್ರೂಟ್ ಪೌಡರ್ನ ಹಾಕಿ ಹಾಲನ್ನು ಕಾಯಿಸ್ಕೊಂಬಂದು ಈಗ ಕುತ್ಕೊಂಡು ಕುಡಿತಾ ಇದ್ದೀನಿ. ಇದನ್ನು ನಾನು ಹೇಗೆ ಮಾಡಿದ್ದೆ ಅಂತ ಲಾಸ್ಟ್ ವೀಡಿಯೋದಲ್ಲಿ ಯಾವಾಗಲೂ ಒಂದು ಸಲ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಹಾಗೇ ಒಂದು ಸಲ ಹೇಳ್ಬಿಡ್ತೀನಿ ನಾನು. ಇದಕ್ಕೆ ನಾನು ಒಂದು 100 ಗ್ರಾಮು ಬಾದಾಮಿ ತೊಗೊಂಡಿದ್ದೀನಿ, 100 ಗ್ರಾಮು ಗೋಡಂಬಿ ತೊಗೊಂಡಿದ್ದೀನಿ, 100 ಗ್ರಾಮ್ ಪಿಸ್ತಾ, ಹಾಗೆ ವಾಲ್ನಟ್ಟು, ಹಾಗೆ ಇದು ಒಣ ದ್ರಾಕ್ಷಿ ಬ್ಲ್ಯಾಕ್ ಬರುತ್ತಲ್ವ, ಅದು ನಮಗೆ ಹೆಣ್ಮಕ್ಳಿಗೆ ತುಂಬ ಒಳ್ಳೆಯದು ಅಂತೇಳಿ ನನ್ನ ಹಸ್ಬೆಂಡ್ ಹೇಳ್ತಿರ್ತಾರೆ. ಹಾಗೆ ಪ್ಲೇಕ್ ಸೀಡ್ಸ್ ತೊಗೊಂಡಿದ್ದೀನಿ, ಮತ್ತು ಇನ್ನೊಂದು ಗ್ರೀನ್ ಸೀಡ್ಸ್ ತೊಗೊಂಡಿದ್ದೀನಿ. ಸೊ ಇವೆಲ್ಲನೂ ಸ್ವಲ್ಪ ಲೈಟಾಗಿ ಫ್ರೈ ಮಾಡಿಕೊಂಡು ಅದಾದಮೇಲೆ ಇದಕ್ಕೆ ಒಂದು 6-7 ಏಲಕ್ಕಿ ಕಾಯಿ ಹಾಕಿ ನಾನು ಪೌಡರ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಬೆಲ್ಲ ಸಕ್ಕರೆ ಏನೂ ಸೇರಿಸಿಲ್ಲ. ಆಮೇಲೆ ಹಾಲು ಕಾಯಿಸ್ಕೊಂಡು ಕುಡಿಯುವಾಗಲೂ ಕೂಡ ನಾನು ಸಕ್ಕರೆ ಬೆಲ್ಲ ಯಾವುದನ್ನು ಮಿಕ್ಸ್ ಮಾಡ್ಕೊಳ್ಳಲ್ಲ, ಹಾಗೆ ಪೌಡ್ರ್ ಹಾಕ್ಕೊಂಡು ಕಾಯಿಸ್ಕೊಂಡು ಕುಡಿಯೋದಷ್ಟೇ. ಎಷ್ಟು ಕೆಲಸ ಮಾಡಿದ್ರೂ ಸುಸ್ತು ಅನಿಸಲ್ಲ. ಹಾಗೆ ನಮ್ಮ ಯಜಮಾನ್ರು ಈ ತುಮಕೂರು ಕಡೆ ಎಲ್ಲ ಹೋಗಿ ಬಂದಾಗ ಕೆಲಸಕ್ಕೆ ಆವಾಗ ಡ್ರೈವಿಂಗ್ ಎಲ್ಲ ಮಾಡ್ಕೊಂಡು ಬಂದಮೇಲೆ ಸಂಜೆ ಸುಸ್ತು ಸುಸ್ತು ಅಂತಾಯಿದ್ರು. ಅದಕ್ಕೆ ಅವ್ರಿಗೂ ಕೂಡ ನಾನು ಈ ಥರ ಆಫೀಸ್ಗೆ ಏನಾದ್ರು ಹೋಗೋದಿತ್ತು ಅಂದರೆ ಹಾಲನ್ನು ಕಾಯಿಸಿ ಈ ಪೌಡರ್ ಹಾಕ್ಕೊಡ್ತೀನಿ. ಆಮೇಲೆ ಸಂಜೆ ಬಂದಮೇಲೆ ಕೇಳ್ತೀನಿ ಸುಸ್ತಾಯ್ತಾ ಇವತ್ತು ಅಂತ, ಇಲ್ಲ ಅಂತ ಹೇಳ್ತಾರೆ. ಸೊ ನೋಡಿದ್ರಲ್ಲ ಎಷ್ಟು ಶಕ್ತಿ ಇದೆ ಅಂತ ಅಂದ್ಬಿಟ್ಟು. ಸೊ ಅದಕ್ಕೆ ನನಗೆ ಇಷ್ಟೊಂದು ಕೆಲಸ ಮಾಡ್ಕೊಳ್ಳೋದಕ್ಕೆ ಇದೇ ಕಾರಣ ಅಂತ ಹೇಳ್ಬೋದು. 50% ಹಾಗೆ 50% ನನ್ನ ಪೇರೆಂಟ್ಸ್ ಹೆರಿಡಿಟಿ ಅಂತ ಹೇಳ್ಬೋದು. ಸೊ ಈಗ ಟೀ ಮಾತ್ರ ಸಂಜೆ ಕುಡಿತಾ ಇದ್ದೀನಿ, ಕಾಫಿ ಕುಡಿತಾ ಇಲ್ಲ ನಾನು ಇವಾಗ, ಈ ಹಾಲನ್ನು ಕುಡಿತಾ ಇರೋದು. ಸೊ ನಾನು ಹಾಲು ಕುಡಿದ್ಬಿಟ್ಟು ಅದಾದಮೇಲೆ ಮನೆ ಕಸ ಎಲ್ಲ ಗುಡಿಸಿ ಅದಾದಮೇಲೆ ಗೇಟ್ಗೂ ಕೂಡ ನೀರು ಹಾಕಿ ರಂಗೋಲಿ ಹಾಕಿ ಈಗ ಟಿಫನ್ಗೆ ನಾನು PalakdaalKhichdi ಮಾಡೋಣ ಅಂಥೇಳಿ ಸೊ ಮಾಡ್ತಾಯಿದ್ದೀನಿ. ಇದು ಕೂಡ ತುಂಬ ಒಳ್ಳೆಯದಲ್ವ ಆರೋಗ್ಯಕ್ಕೆ, ತುಂಬ ನ್ಯೂಟ್ರಿಷನ್ಸು, ತುಂಬ ಕಾರ್ಬೋಹೈಡ್ರೇಟು, ಪ್ರೋಟೀನ್ಸು ಎಲ್ಲನೂ ಸಿಗುತ್ತೆ ಈ ಪಾಲಕ್ ಸೊಪ್ಪಲ್ಲಿ. ಹಾಗಾಗಿ ಹೆಲ್ದಿಯಾಗಿರೋಂಥ ಬ್ರೇಕ್ಫಾಸ್ಟ್ನ ಮಾಡೋಣ. ಯಾವಾಗಲೂ ಒಂದೇ ಥರ ಮಕ್ಕಳಿಗೂ ಕೂಡ ಬೇಜಾರಾಗ್ತಿರುತ್ತಲ್ಲ, ಯಾವಾಗಲೂ ಉಪ್ಪಿಟ್ಟು ಅವಲಕ್ಕಿ ಸೊ ಈ ಥರನೇ ಮಾಡ್ತಾಯಿರ್ತೀರಾ ಅಂತ ಮಕ್ಕಳು ಕೂಡ ಅಂತಿರ್ತಾರಲ್ವ. ಹಾಗಾಗಿ ಸ್ವಲ್ಪ ಟೇಸ್ಟ್ ಕಮ್ಮಿ ಇದ್ದರೂ ಕೂಡ ಆರೋಗ್ಯವಾಗಿರುವಂಥ ಟಿಫನ್ನ ನಾನು ಯಾವುದಾದ್ರೂ ಒಂದು ಹೊಸದು ಹೊಸದು ಮಾಡ್ತಾನೆ ಇರ್ತೀನಿ. ಇವೆಲ್ಲ ಹಳೇದೇ, ಬಟ್ ಆದರೂ ಆರೋಗ್ಯವಾಗಿರುವಂಥ ಟಿಫನ್ನ ಮಾಡಿಕೊಡ್ತಿದ್ದೀನಿ. ಆ ಊಟನೂ ಅಷ್ಟೇ. ಸೊ ಇವತ್ತು ದಾಲ್ ಕಿಚಡಿಗೆ ನಾನು ಒಂದು ಬಾಣಲಿ ಇಟ್ಕೊಂಡಿದ್ದೀನಿ ಇವಾಗ ಒಗ್ಗರಣೆ ಹಾಕೋದಕ್ಕೆ. ಅಲ್ಲಿ ಅದು ಬೇಳೆ ಮತ್ತು ಅಕ್ಕಿ ಕೂಡ ಬೇಯಿಸಿ ಇಟ್ಟಿದ್ದೆ. ಆಮೇಲೆ ಪಾಲಕ್ ಸೊಪ್ಪು ಕೂಡ ಬೇಯಿಸಿದ್ದೀನಿ, ಅದು ಕೂಡ ಇವಾಗ ರುಬ್ಬಿಟ್ಕೊಂಡಿದ್ದೀನಿ. ಈಗ ಇಲ್ಲಿ ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಬಾಣಲಿಗೆ ಒಂದು ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಅದಕ್ಕೆ ಜೀರಿಗೆ ಹಾಕಿ ಅದಾದಮೇಲೆ ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ಒಂದೆರಡು ಒಣಮೆಣ್ಸಿನ್ಕಾಯಿ, ಹಾಗೆ ಇದು ಏನು ಶುಂಠಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರೋಂಥದ್ದು. ಸೊ ಆಮೇಲೆ ಬೀನ್ಸು, ಕ್ಯಾರೆಟು, ಟೊಮೆಟೊ ಇವೆಲ್ಲನೂ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಅದಾದಮೇಲೆ ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಧನಿಯಾ ಪುಡಿ, ಆಮೇಲೆ ಇದಕ್ಕೆ ಜೀರಾ ಪೌಡರ್ ನಾನು ಖಾಲಿ ಆಗಿದೆ ಮನೆಯಲ್ಲಿ, ಹಾಗಾಗಿ ಜೀರಾ ಪೌಡರ್ ಹಾಕಿಲ್ಲ, ಸ್ವಲ್ಪ ಗರಂ ಮಸಾಲ ಹಾಕಿ ಅದಾದಮೇಲೆ ಇವಾಗ ರುಬ್ಬಿಟ್ಕೊಂಡಿರೋಂಥ ಪಾಲಕ್ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಇದಕ್ಕೆ ಖಾರಕ್ಕೆ ನಾನು ಹಸಿರು ಮೆಣಸಿನ್ಕಾಯಿ ಜಾಸ್ತಿ ಸಣ್ಣದಾಗಿ ಕಟ್ ಮಾಡಿ ಈರುಳ್ಳಿ ಒಗ್ಗರಣೆ ಜೊತೆಗೆ ಹಾಕ್ಕೊಂಡಿದ್ದೀನಿ. ಈಗ ಇದು ಪಾಲಕ್ ಸೊಪ್ಪು ರುಬ್ಬಿಟ್ಕೊಂಡಿದ್ವಲ್ಲ ಪೇಸ್ಟು, ಅದನ್ನು ಹಾಕ್ಬಿಟ್ಟು ಸೊ ಬೆಂದಿದೆ, ಅದೇನು ಹಸಿ ವಾಸನೆ ಎಲ್ಲ ಏನಿರಲ್ಲ. ಸೊ ರುಬ್ಬಿಟ್ಕೊಂಡಿರೋದನ್ನ ಹಾಕ್ಬಿಟ್ಟು ಮತ್ತು ಮಿಕ್ಸಿ ಜಾರನ್ನ ಸ್ವಲ್ಪ ತೊಳೆದ್ಬಿಟ್ಟು ಹಾಕಿ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಈಗ.
ಚೆನ್ನಾಗಿ ಮಿಕ್ಸ್ ಮಾಡಿದ್ದಾದಮೇಲೆ ಇವಾಗ ಪ್ಲೇಟ್ನ ಮುಚ್ತಾ ಇದ್ದೀನಿ. ಒಂದು 5 ನಿಮಿಷ ಆ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಸೇರಿಕೊಳ್ಳಿ ಸೊಪ್ಪಿನ ಜೊತೆಗೆ ಅಂತೇಳಿ ಒಂದು ಪ್ಲೇಟ್ನ ಮುಚ್ಚಿ, ಅದಾದಮೇಲೆ ಇವಾಗ ಒಂದು 5 ನಿಮಿಷ ಆದಮೇಲೆ ನೋಡ್ತಾ ಇರ್ಬೋದು, ಸೈಡಲ್ಲೆಲ್ಲ ಎಣ್ಣೆ ಬಿಟ್ಕೊಂಡು ಬರ್ತಾಯಿದೆ. ಈಗ ನಾನು ಬೇಯಿಸಿಟ್ಟಿರುವಂಥ ಬೇಳೆ ಮತ್ತು ಅಕ್ಕಿನ ಬೇಯಿಸಿದ್ನಲ್ಲ ಅದನ್ನು ಸೇರಿಸ್ಕೊತಾ ಇದ್ದೀನಿ. ಸೊ ಬೇಳೆ ಕೂಡ ಒಳ್ಳೆಯದೇ ಅಲ್ವಾ ಆರೋಗ್ಯಕ್ಕೆ, ಹಾಗಾಗಿ ಸೊ ಇವಾಗ ರೈಸನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮೀಡಿಯಮ್ ಫ್ಲೇಮ್ ಇಟ್ಕೊಂಡಿದ್ದೀನಿ. ಸೊ ಬೇಗ ತಳ ಹತ್ಬಿಡುತ್ತೆ ಅಂತ ಅಂದ್ಬಿಟ್ಟು. ಹಾಗೆ ಕುಕ್ಕರಲ್ಲಿ ಅನ್ನ ಎಲ್ಲ ಬೇಳೆದು ಇನ್ನೊಂದು ಸ್ವಲ್ಪ ಇರುತ್ತಲ್ವ, ಅದಕ್ಕೂ ಸ್ವಲ್ಪ ನೀರು ಹಾಕ್ಬಿಟ್ಟು ಈಗ ಈ ರೀತಿಯಾಗಿ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಈ ಬಿಸಿಬೇಳೆ ಬಾತ್ ಬರುತ್ತಲ್ವ, ಅದೇ ಥರನೇ ಕಿಚಡಿ, ಮಾಮೂಲಿ ಮಸಾಲ ಕಿಚಡಿ ಅವೆಲ್ಲ ಮಾಡ್ತೀವಲ್ಲ ಅದೇ ರೀತಿಯೇ ಪಾಲಕ್ ಕಿಚಡಿ. ಸೊ ಪಾಲಕ್ ಸೊಪ್ಪು ತಿನ್ನೋದ್ರಿಂದ ತುಂಬ ಹೆಲ್ತ್ಗೆ ಒಳ್ಳೆಯದು. ಅಂದರೆ ಈ ನಾನ್ ವೆಜ್ ತಿನ್ನದೇ ಇರೋರೆಲ್ಲ ಈ ಥರ ಪಾಲಕ್ ಸೊಪ್ಪು ತಿನ್ನೋದ್ರಿಂದ ಒಂದು ಕಟ್ಟು ಪಾಲಕ್ ಸೊಪ್ಪಲ್ಲಿ 7 ಮೊಟ್ಟೆಯಷ್ಟು ಶಕ್ತಿ ಇರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ತಿನ್ನದೇ ಇರೋರು ಆದಷ್ಟು ಪಾಲಕ್ನ ಜಾಸ್ತಿ ತಿನ್ನೋದ್ರಿಂದ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳ್ತಾರೆ. ಸೊ ಇವಾಗ ನಾನು ಮತ್ತೆ ಇನ್ನೊಂದು ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಒಂದು ಸ್ಪೂನಷ್ಟು ತುಪ್ಪ ಹಾಕಿ, ಅದಾದಮೇಲೆ ಜೀರಿಗೆ ಹಾಕಿ, ನೆಕ್ಸ್ಟು ಇದು ಬೆಳ್ಳುಳ್ಳಿನ ಸ್ವಲ್ಪ ಜಾಸ್ತಿ ಫ್ರೈ ಮಾಡ್ಕೊಂಡಿದ್ದೀನಿ ಗೋಲ್ಡನ್ ಕಲರ್ ಬರೋವರೆಗೂ. ಅದಾದಮೇಲೆ ಸ್ವಲ್ಪ ಅಚ್ಕಾರದ ಪುಡಿ ಹಾಕ್ಬಿಟ್ಟು ಅದ್ರ ಮೇಲ್ಗಡೆ ಹಾಕ್ತಾಯಿದ್ದೀನಿ. ಆ ಘಮ, ಈ ಬೆಳ್ಳುಳ್ಳಿ ಘಮ ಅನ್ನೋದು ತುಂಬ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ. ಸೊ ಇವಾಗ ಮೊಸರು ಬಜ್ಜಿ ಜೊತೆ ನಾನು ಪ್ಲೇಟಿಗೆ ದಾಲ್ ಕಿಚಡಿನ ಸರ್ವ್ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಸ್ವಲ್ಪ ಮೇಲ್ಗಡೆ ತುಪ್ಪ ಕೂಡ ಹಾಕ್ತಾಯಿದ್ದೀನಿ. ಈ ಕಿಚಡಿ ಮತ್ತು ಬಿಸಿಬೇಳೆ ಭಾತು ಅಂತಂದರೆ ನಾವು ಒಂದು ಸ್ವಲ್ಪ ಮೇಲ್ಗಡೆ ಕೂಡ ತುಪ್ಪ ಹಾಕ್ಕೊಂಡು ತಿಂತೀವಿ. ಸೊ ಅದಾದಮೇಲೆ ಇವಾಗ ಮಾಡಿಟ್ಟು ಯಜಮಾನ್ರಿಗೆ ಕೊಟ್ಟು ನಾನು ಬಟ್ಟೆ ವಾಶ್ಗೆ ಹಾಕಿದ್ದೆ ಬೆಳಗ್ಗೆನೇ. ಸೊ ಅವನ್ನ ಜಾಲಿಸಿ ಒಣಗಾಕಿ ಆಮೇಲೆ ಸ್ವಲ್ಪ ಹೊತ್ತು ಬಿಸಿಲಲ್ಲಿ ವಾಕಿಂಗ್ ಮಾಡೋಣ ಅಂತೇಳಿ ಬಂದಿದ್ದೀನಿ. ನಮಗೆ ಹೆಣ್ಮಕ್ಳಿಗೆ ವಿಟಮಿನ್ ಡಿ ಅನ್ನೋದು ತುಂಬಾ ಮುಖ್ಯ ಬಾಡಿಗೆ. ಹಾಗಾಗಿ ಸೊ ಬಿಸಿಲಲ್ಲಿ ಸ್ವಲ್ಪ ಹೊತ್ತು ವಾಕಿಂಗ್ ಮಾಡೋಣ. ಹಾಗೆ ಒಂದು 35 plus, 30 plus, 40+ ಆಯಿತು ಅಂತಂದರೆ ಮೊಣಕಾಲು ನೋವು ಇವೆಲ್ಲ ಶುರುವಾಗುತ್ತಲ್ವ. ಸೊ ಹಾಗಾಗಿ ವಿಟಮಿನ್ ಡಿ ಡಿಫಿಷಿಯನ್ಸಿ ಕೂಡ ಕಾರಣ ಆಗುತ್ತೆ ಅಂತೇಳಿ ಹೇಳ್ತಾರೆ ಡಾಕ್ಟ್ರು. ಹಾಗಾಗಿ ಸೊ ನಾನಂತೂ <laughs> ಬಿಸಿಲಿತ್ತಂದರೆ ಟೆರೆಸ್ ಮೇಲೆ ಬಂದೇ ಬರ್ತೀನಿ. ಸೊ ಹಾಗೆ ಬಟ್ಟೆ ನಾನು ಜಾಲಿಸ್ಬೇಕಾಗಿತ್ತು, ವೈಟ್ ಬಟ್ಟೆ ವಾಶ್ಗೆ ಹಾಕಿದ್ನಲ್ಲ, ಹಾಗಾಗಿ ಸೊ ನೀರು ಬಿಟ್ಬಿಟ್ಟು ಅದಕ್ಕೆ ಇದನ್ನು ಅವೆಲ್ಲ ಏನು ಕಂಫರ್ಟ್ ಹಾಕ್ಬಿಟ್ಟು ನಾನು ಈಗ ಸ್ವಲ್ಪ ಹೊತ್ತು ಒಂದು 5 ನಿಮಿಷ ನೆನೆಸ್ತೀನಿ. ಅದು ಚೆನ್ನಾಗಿ ಅದು ಕಂಫರ್ಟೆಲ್ಲ ಬಟ್ಟೆಗೆ ಎಳ್ಕೊಳ್ಳಿ ಅಂತ ಅಂದ್ಬಿಟ್ಟು ನೆನೆಸಿಟ್ಟು ಕಾಟನ್ ಬಟ್ಟೆಗಳೆಲ್ಲ ನೆನೆಸಿಡ್ತಾ ಇದ್ದೀನಿ. ಬೇರೆದೆಲ್ಲ ಇನ್ನೊಂದು ರೌಂಡ್ ನೆನೆಸೋಣ ಅಂತೇಳಿ ಒಂದು ಬಕೆಟ್ಗೆ ನೆನೆಸಿ ಈಗ ವಾಕಿಂಗ್ ಮಾಡ್ತಾಯಿದ್ದೀನಿ. ಒಂದು 10 ರೌಂಡು ಬಿಸಿಲಲ್ಲಿ ಒಂದು 10 ನಿಮಿಷ ನಾನು ವಾಕಿಂಗ್ ಮಾಡಿಕೊಂಡು ಇನ್ನೊಂದು 10 ನಿಮಿಷ, 10-15 ನಿಮಿಷ ಬಟ್ಟೆ ಎಲ್ಲ ಜಾಲಿಸಿ ಮತ್ತು ಒಣಗಾಕೋಷ್ಟೊತ್ತಿಗೆ ನನಗೆ ಏನಿಲ್ಲ ಅಂದರೂ ಅರ್ಧ ಗಂಟೆ ಬಿಸಿಲಲ್ಲೇ ಇದ್ಬಿಡ್ತೀನಿ. ಸೊ ವಿಟಮಿನ್ ಡಿ ಬೇಕು ಅಂತ ಈ ಥರ ಬಂದು ಕೆಲಸ <laughs> ಮಾಡ್ಕೊತೀನಿ ಪ್ಲ್ಯಾನ್ ಮಾಡಿಕೊಂಡು. ಸೊ ವಿಟಮಿನ್ ಡಿ ತುಂಬ ಮುಖ್ಯ. ಕೂದಲು ಚೆನ್ನಾಗಿರಬೇಕು ಅಂದರೆ ಏರ್ ಫಾಲ್ ಆಗೋರು ಕೂಡ ವಿಟಮಿನ್ ಡಿ ಬಿಸಿಲಲ್ಲಿ ಹೋಗಬೇಕು. ಇಲ್ಲ ನಮ್ಗೆ ಬಿಸಿಲೇ ಸಿಗಲ್ಲ ಅಂತ ಅಂದರೆ ಅಟ್ಲೀಸ್ಟು ವಿಟಮಿನ್ ಡಿ ಟ್ಯಾಬ್ಲೆಟ್ನ ತಗೊಳ್ಳೇಬೇಕು ನಾವು ಹೆಣ್ಮಕ್ಳು. ಸೊ ಹಾಗಾಗಿ ಇವಾಗ ವಾಕಿಂಗ್ ಮಾಡ್ತಾಯಿದ್ದೀನಿ ನಾನು. ಸೊ 10 ರೌಂಡ್ ವಾಕಿಂಗ್ ಮಾಡಿ ಅದಾದಮೇಲೆ ಮತ್ತೆ ಇವಾಗ ಹೋಗಿ ನಾನು ಬಟ್ಟೆನ ಜಾಲಿಸಿ ಒಣಗಾಕ್ತಾಯಿದ್ದೀನಿ. ಈಗ ವಾಕಿಂಗ್ ಮುಗಿಸಿ ಬಟ್ಟೆ ಎಲ್ಲ ಜಾಲಿಸಿ ಒಣಗಾಕ್ತಾಯಿದ್ದೀನಿ. ಇನ್ನೂ ಟಿಫನ್ ಎಲ್ಲ ಏನೂ ತಿಂದಿರಲಿಲ್ಲ. 9:30ಗೆ ನಾನು ಟಿಫನ್ ಎಲ್ಲ ಮಾಡಿಟ್ಟು ಬಂದಿದ್ದೆ. ಆ್ಯಕ್ಚುಲಿ ತಿನ್ನಬೇಕಾಗಿತ್ತು. ಸೊ ಬಿಸಿಲು ಕೂಡ ಚೆನ್ನಾಗೇ ಇತ್ತಲ್ವ, ಇವಾಗ ಬಿಸಿಲಂತೂ ಇಲ್ಲವೇ ಇಲ್ಲ. ಆಷಾಢ ಮಳೆ ಮೋಡ ಎಲ್ಲ ಆಗ್ತಾಯಿತ್ತಲ್ಲ, ಅದಕ್ಕೋಸ್ಕರ ಬಿಸಿಲು ಬಂದಿದೆ. ಹಾಗೆ ವಾಕಿಂಗ್ ಮಾಡ್ದಂಗೆ ಆಗುತ್ತೆ, ತಿಂದ್ಬಿಟ್ಟು ಮಾಡೋಕ್ಕೆ ಸರಿ ಹೋಗಲ್ಲಲ್ಲ, ಅದಕ್ಕೋಸ್ಕರ. ಸೊ ವಾಕಿಂಗ್ ಮುಗಿಸಿದಾದಮೇಲೆ ಈಗ ಬಟ್ಟೆ ಎಲ್ಲ ಜಾಲಿಸಿ ಒಣಗಾಕೋಗಿ ನಾನು ಟಿಫನ್ನ ಮುಗಿಸ್ಕೊಬೇಕು. ಪೂಜೆ ಮಾಡೋಂಗೆ ಏನೂ ಇರಲಿಲ್ಲ, ಹಾಗಾಗಿ ಸೊ ತಿಂದ್ಬಿಟ್ಟು ಆಮೇಲೆ ಆರಾಮಾಗಿ ರೆಸ್ಟ್ ಮಾಡಿಬಿಟ್ಟು ಆಮೇಲೆ ಮಧ್ಯಾಹ್ನ ಅಡುಗೆ ಮಾಡೋಣ ಅಂತ ಅಂದ್ಬಿಟ್ಟು 12ರಿಂದ 1 ಗಂಟೆವರೆಗೂ ಚೆನ್ನಾಗಿ ರೆಸ್ಟ್ ಮಾಡಿದ್ದೀನಿ. ರೆಸ್ಟ್ ಮಾಡೋದು ಕೂಡ ತುಂಬ ಮುಖ್ಯ ಅಲ್ವಾ. ಕೆಲಸ ಮಾಡ್ತಿರ್ತೀವಿ, ಬರೀ ಕೆಲಸ ಮಾಡ್ತಾಯಿದ್ರೇ ಒಂಥರ ಆರೋಗ್ಯ ಸರಿ ಇರಲ್ಲ ಅಲ್ವಾ. ಅದ್ರ ಜೊತೆಗೆ ನಾವು ಆದಷ್ಟು ಇದು ಫೋನ್ ಮಾಡೋದು ಇವಾಗ ತುಂಬ ಕಮ್ಮಿ ಮಾಡ್ಕೊಂಡಿದ್ದೀನಿ. ಆದಷ್ಟು ನನಗೆ ನಾನು ಟೈಮ್ ಕೊಟ್ಕೊಂಡು ರೆಸ್ಟ್ ಮಾಡಬೇಕು, ಇಲ್ಲಾಂದರೆ ಆರೋಗ್ಯಗಳು ಕೆಡುತ್ತೆ ಅಂತ ಅಂದ್ಬಿಟ್ಟು 1 ಅವರ್ ಚೆನ್ನಾಗೇ ರೆಸ್ಟ್ ಮಾಡಿದೆ. ಅಂದರೆ ಒಂದು ನಿದ್ದೆ ಏನೂ ಬರಲ್ಲ, ಒಂದು 5 ನಿಮಿಷ ಹಂಗೆ ಕಣ್ಣು ಮುಚ್ಚಿದಂಗೆ ಆಗುತ್ತೆ, ಅದಾದಮೇಲೆ ಮತ್ತೆ ಎಚ್ಚರ ಆಗುತ್ತೆ. ಸುಮ್ಮನೆ ಮಲ್ಕೊಂಡೇ ಇರೋದು ಅಷ್ಟೇ. ಸೊ ಆಮೇಲೆ ಇನ್ನೂ ಟಯರ್ಡ್ ಆಗಿತ್ತು, ಎಲ್ಲ ಕೆಲಸ ಮುಗ್ದಿತ್ತು ಅಂದರೆ 1 ಅವರ್ ನಿದ್ದೆ ಮಾಡ್ತಿರ್ತೀನಿ ಒಂದೊಂದು ದಿನ ತುಂಬ ಟಯರ್ಡ್ ಆಗಿದ್ದರೆ. ಇಲ್ಲ ಅಂತಂದರೆ ಒಂದು 5 ನಿಮಿಷ ಅರ್ಧ ಗಂಟೆ ಅಷ್ಟೇ. ಸೊ ಈಗ ಬಟ್ಟೆ ಜಾಲಿಸಿ ಒಣಗಾಕೋದೆಲ್ಲ ಮುಗೀತು. ನಾನು ಕ್ಲಿಪ್ಪೆಲ್ಲ ಹಾಕೋಕ್ಕೋಗಲ್ಲ, ಕೆಲವೊಂದು ಬೀಳ್ತವೆ ಅನ್ನೋದಕ್ಕೆ ಮಾತ್ರ ಕ್ಲಿಪ್ ಹಾಕ್ತೀನಿ. ಮಳೆ ಮೋಡ ಆಗಿ ಸಡನ್ನಾಗಿ ಮಳೆ ಬಂದುಬಿಟ್ರೆ ಓಡಿ ಬಂದು ಕ್ಲಿಪ್ ತೆಗೆಯೋಷ್ಟೊತ್ತಿಗೆ ಬಟ್ಟೆ ನೆಂದೋಗ್ಬಿಡುತ್ತೆ ಅಂತೇಳಿ ಬಟ್ಟೆ ಕ್ಲಿಪ್ಸೆಲ್ಲ ಹಾಕೋಕ್ಕೋಗಲ್ಲ ಮಳೆಗಾಲದಲ್ಲಿ. ಗಾಳಿ ಟೈಮಲ್ಲಿ ಮಾತ್ರ ಕ್ಲಿಪ್ಪುಗಳನ್ನು ಹಾಕಿರ್ತೀವಿ. ಸೊ ಕೆಲವೊಂದು ಬೀಳೋದಕ್ಕೆ ಇವಾಗ ಕ್ಲಿಪ್ ಹಾಕಿ ಬಂದು ನಾನು 1 ಅವರ್ ರೆಸ್ಟ್ ಮಾಡಿದ್ದೆ ಆಲ್ರೆಡಿ, ಬಟ್ಟೆ ಒಣಗಾಕಿ ಟಿಫನ್ ತಿಂದು. ಸೊ ರೆಸ್ಟ್ ಮಾಡ್ಕೊಂಡ್ಬಂದು ಈಗ ನಾನು ಮಧ್ಯಾಹ್ನ ಅಡುಗೆಗೆ ಹಿಂದಿನ ದಿನ ಮಂಗಳವಾರ ದಿನ ರಾತ್ರಿ ಬಸ್ಸಾರು ಮಾಡಿದ್ದೆ. ಮೊಳಕೆ ಕಾಳು, ಹುರುಳಿಕಾಳು, ಮೊಳಕೆ ಕಾಳು ಮತ್ತು ಸಬ್ಬಕ್ಕಿ ಸೊಪ್ಪು ಹಾಕಿ ಬಸ್ಸಾರು ಮಾಡಿದ್ದೆ. ತುಂಬಾ ಚೆನ್ನಾಗಿತ್ತು ಬಸ್ಸಾರು. ಹಾಗೇ ಇತ್ತಲ್ವ, ಸುಮ್ಮನೆ ಇನ್ಯಾಕೆ ವೇಸ್ಟ್ ಮಾಡೋದು ಅಂತೇಳಿ ಅದ್ರ ಜೊತೆಗೆ ಈ ಮೊಸರು ಗೊಜ್ಜು ಮಾಡ್ತೀವಿ ನಾವು. ನಮ್ಮ ಅಜ್ಜಿ ಇದನ್ನು ನಮ್ಮ ತಾತಗೆ ಜಾಸ್ತಿ ಮಾಡಿಕೊಡ್ತಾಯಿದ್ರು. ಅವರು ಡ್ಯೂಟಿಗೆಲ್ಲ ಹೋಗ್ಬೇಕಾದ್ರೆ ಜಾಸ್ತಿ ಇದರಲ್ಲೇ ಊಟ ಮಾಡೋಗ್ತಾಯಿದ್ರು, ಬಿಸಿ ಬಿಸಿ ಅನ್ನ ಮೊಸರು ಗೊಜ್ಜು. ಸೊ ನಾನಿವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ನಿಮ್ಗೆ ಯಾರಿಗಾದ್ರೂ ಇಷ್ಟ ಆದರೆ ಒಂದು ಸಲ ಟ್ರೈ ಮಾಡಿ. ಮುದ್ದೆಗೆ ಅನ್ನಕ್ಕೆ ತುಂಬ ಚೆನ್ನಾಗಿರುತ್ತೆ ಇದು. ಆಮೇಲೆ ಚಪಾತಿಗೂ ಕೂಡ ಚೆನ್ನಾಗಿರುತ್ತೆ ನೆಂಚ್ಕೊಳ್ಳೋಕ್ಕೆ. ಸೊ ಇವಾಗ ನಾನು ಹಸಿರು ಮೆಣ್ಸಿನ್ಕಾಯಿ ಒಂದು 4 ಹುರಿದಿಟ್ಕೊಂಡಿದ್ದೆ. ಈಗ ಉಪ್ಪು ಮತ್ತು 3 ಹಸಿರು ಮೆಣ್ಸಿನ್ಕಾಯಿ ಒಂದು ತೆಗ್ದಿಟ್ಟೆ, ಜಾಸ್ತಿ ಖಾರ ಆಗಿಬಿಡುತ್ತೇನೋ ಅಂತ. ಖಾರ ಇಲ್ದಿದ್ರೆ ಕಿವುಚ್ಕೊಂಡ್ರೆ ಆಯಿತು ಅಂತೇಳಿ ಒಂದು ಎತ್ತಿಟ್ಕೊಂಡಿದ್ದೀನಿ. ಸೊ ಖಾರ ನೋಡ್ಕೊಂಡು ಮತ್ತೆ ಕಿವುಚ್ಕೊಳ್ಳೋಣ ಅಂತ ಅಂದ್ಬಿಟ್ಟು 3 ಮೆಣ್ಸಿನ್ಕಾಯಿಗೆ ಖಾರ ಕರೆಕ್ಟಾಗಿತ್ತು, ಅದಕ್ಕೆ ಇನ್ನೊಂದು ಎತ್ತಿಟ್ಬಿಟ್ಟೆ. ಕೊತ್ತಂಬರಿ ಸೊಪ್ಪು, ಉಪ್ಪು, ಹಸಿರು ಮೆಣ್ಸಿನ್ಕಾಯಿ ಚೆನ್ನಾಗಿ ಕಿವುಚ್ಕೊಂಡು ಈಗ ನಾನು ಮೊಸರು ಹಾಕಿದ್ದೀನಿ. ಸೊ ಮೊಸರು ಹಾಕಿ ಈಗ ಬೆಳ್ಳುಳ್ಳಿ ಒಂದು 5-6 ಬೆಳ್ಳುಳ್ಳಿನ ಈ ಥರ ಕೈಯಲ್ಲೇ ಜಜ್ಜಿ ಹಾಕ್ತಾಯಿದ್ದೀನಿ. ನೆಕ್ಸ್ಟು ಈರುಳ್ಳಿನ ಮಿಕ್ಸ್ ಮಾಡಿಬಿಟ್ರೆ ರೆಡಿ ಆಯಿತು. ಸೊ ಇಲ್ಲಿ ಹಾಗೆ ಮುದ್ದೆಗೂ ಕೂಡ ಇಟ್ಟಿದ್ದೆ ಮಧ್ಯಾಹ್ನ. ಬೆಳಗ್ಗೆ ದಾಲ್ ಕಿಚಡಿ ಮಾಡಿದ್ನಲ್ಲ, ಸೊ ಪದೇ ಪದೇ ರೈಸ್ ತಿಂದರೆ ಬೈತಾರೆ ಇವರು, ಅದಕ್ಕೋಸ್ಕರ ಬ್ಯಾಲೆನ್ಸ್ ಮಾಡ್ತಾಯಿದ್ದೀನಿ, ಮುದ್ದೆ ಮಾಡ್ತಾಯಿದ್ದೀನಿ. ಇವ್ರು ಮಧ್ಯಾಹ್ನ ಇದ್ದರೆ ಮಾತ್ರ ನಾನು ಮುದ್ದೆ ಮಾಡ್ತೀನಿ, ನಾನು ಮಕ್ಕಳಿದ್ದರೆ ಮುದ್ದೆ ಮಾಡೋಕ್ಕೆ ಹೋಗಲ್ಲ. ಸೊ ಇವಾಗ ಮುದ್ದೆ ಸ್ವಲ್ಪ ಅನ್ನ ಜಾಸ್ತಿ ಇತ್ತು, ಅದಕ್ಕೆ ಅನ್ನ ಹಾಕ್ಬಿಟ್ಟು ಮುದ್ದೆನ ಮಾಡ್ತಾಯಿದ್ದೀನಿ. ಈ ಥರ ಹಿಟ್ಟನ್ನು ಪಾತ್ರೆ ತುಂಬ ಮಿಕ್ಸ್ ಮಾಡಿಕೊಂಡ್ರೆ ಹಿಟ್ಟು ಅನ್ನೋದು ಚೆನ್ನಾಗಿ ಬೇಯುತ್ತೆ ಅಂತ ನಮ್ಮಮ್ಮ ಹೇಳ್ತಾರೆ. ಅದಕ್ಕೋಸ್ಕರ ಪಾತ್ರೆ ತುಂಬ ಹರಡಿದ್ದೀನಿ. ಈಗ ಮುದ್ದೆ ಎಲ್ಲ ಚೆನ್ನಾಗಿ ಕುದ್ದಿದೆ. ಈಗ ಮುದ್ದೆ ಉಂಡೆ ಕಟ್ಟೋದಕ್ಕೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಚೆನ್ನಾಗೆ ಮಿಕ್ಸ್ ಮಾಡಿ ಇವಾಗ ಹಾಗೆ ಬೇಯೋದಕ್ಕೆ ಬಿಟ್ಟಿದ್ದೀನಿ ಮುದ್ದೆ. ಸೊ ಈಗ ನೋಡ್ತಾ ಇರ್ಬೋದು, ಮುದ್ದೆನ ತಟ್ಟೆಗೆ ಸರ್ವ್ ಮಾಡಿದ್ದೀನಿ. ನಮ್ಮ ಯಜಮಾನ್ರಿಗೆ ಈ ಮೊಸರು ಗೊಜ್ಜು ಆಗಿರ್ಬೋದು, ಕೆಲವೊಂದು ಕೈ ಗೊಜ್ಜು ಮಾಡೋಂಥದ್ದು ತುಂಬಾ ಇಷ್ಟ ಆಗುತ್ತೆ ಅವ್ರಿಗೆ. ಸೊ ಹಾಗಾಗಿ ಅವರಿಗೆ ಊಟಕ್ಕೆ ಬಡಿಸ್ಕೊಟ್ಟೆ. ಬಸ್ಸಾರು ಕೂಡ ಒಂದು ಬೌಲ್ಗೆ ಹಾಕಿ ಕೊಟ್ಟೆ. ಆಮೇಲೆ ನಾನು ಊಟ ಮಾಡಿ ಒಂದು 10-15 ನಿಮಿಷ ಆದಮೇಲೆ ಈಗ ಬಾತ್ರೂಮ್ಗೆ ನಾನು ಬಾತ್ರೂಮ್ ತೊಳಿಬೇಕಾಗಿತ್ತು ಅಂತ ಹೇಳಿದ್ನಲ್ವ, ಹಾಗಾಗಿ ಬಾತ್ರೂಮ್ಗೆಲ್ಲ ಲಿಕ್ವಿಡನ್ನು ಹಾಕಿ ಇವಾಗ ಹೇರ್ ಕೇರ್ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು. ಸೊ ಪ್ರತಿದಿನ ಸ್ವಲ್ಪ ಮೊಸರು ಉಳಿತಾನೇ ಇತ್ತು. ಆಮೇಲೆ ಹುಳಿ ಮೊಸರು ತುಂಬ ಒಳ್ಳೆಯದಲ್ವ ಡ್ಯಾಂಡ್ರಫ್ಗೆಲ್ಲ. ಹಾಗಾಗಿ ಒಂದು ನಾಲ್ಕು ದಿನ 5 ದಿನ ನಾನು ಮೊಸರನ್ನ ಪ್ಯಾಕೆಟ್ ಪ್ಯಾಕೆಟ್ ಮೊಸರನ್ನ ಎಲ್ಲ ಕೂಡಿಟ್ಕೊಂಡು ಈಗ ನಾನು ಇದಕ್ಕೆ ಒಂದು ಅಷ್ಟು ಪೌಡ್ರನ್ನ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಯಾವ್ಯಾವ ಪೌಡ್ರು ಅಂತಂದರೆ ಆಮ್ಲ ಮತ್ತು ಭೃಂಗರಾಜ್, ಆಮೇಲೆ ಶಿಗೆಕಾಯಿ ಪೌಡರು, ಮತ್ತು ಇನ್ನೊಂದು ಮೂರೇ ಅಂತ ಅಂದ್ಕೊತೀನಿ. ಸೊ ಮತ್ತು ನಾನು ದಾಸವಾಳದ್ದು ಹೂವಿನ್ನೂ ಒಣಗಿಲ್ಲ, ಬಿಸಿಲೇ ಸಿಗ್ತಾ ಇಲ್ವಲ್ಲ, ಹಾಗಾಗಿ ಅದನ್ನಿನ್ನೂ ಪೌಡ್ರ್ ಮಾಡ್ಕೊಂಡಿಲ್ಲ, ಮೆತ್ತ ಮೆತ್ತಗಿದೆ. ಅದು ಮಾಡ್ಕೊಂಡಾಗ ಅದು ಕೂಡ ಮಿಕ್ಸ್ ಮಾಡ್ಕೋಬೇಕು. ಮೇಯ್ನು ಶೀಗೆಕಾಯಿ ಪೌಡರು ಮತ್ತು ಆಮ್ಲ ಪೌಡರು ಮತ್ತು ಬಂಜಾರ, ಈ ಮೂರು ಮಿಕ್ಸನ್ನು ಪೌಡರ್ನ ನಾನು ಮಿಕ್ಸ್ ಮಾಡಿಕೊಂಡು ಈಗ ತಲೆಗೆ ಹಚ್ಕೊತಾ ಇದ್ದೀನಿ. ಸೊ ಈ ಥರ ಹಚ್ಕೊಳ್ಳೋದ್ರಿಂದ ಕೂದಲು ಕೂಡ ತುಂಬ ಶೈನಿಯಾಗಿ ಮತ್ತು ರಫಾಗಿರಲ್ಲ. ಒಬ್ಬರು ಕೂದಲು ತುಂಬ ಸಿಕ್ಕಾಗುತ್ತೆ, ಏನಾದರೂ ರೆಮಿಡಿ ಹೇಳಿ ಸಿಸ್ ಅಂತ ಕೇಳಿದ್ರಿ. ಸೊ ಇದನ್ನು ಹಚ್ಕೊಳ್ಳೋದ್ರಿಂದ ಕೂಡ ಕೂದಲು ಸಾಫ್ಟ್ ಆಗುತ್ತೆ, ಸಿಕ್ಕೆಲ್ಲ ಆಗೋದಿಲ್ಲ, ಒಂಥರ ಸಾಫ್ಟಾಗೇ ಇರುತ್ತೆ ಕೂದಲು ಇದನ್ನ ಹಚ್ಕೊಳ್ಳೋದ್ರಿಂದ. ಹಾಗಾಗಿ ಇದನ್ನ ಇವಾಗ ಹಚ್ಕೊಂಡು ಬಾತ್ರೂಮ್ ತೊಳಿಬೇಕು ನಾನು. ಆಗಲೇ 3 ಗಂಟೆ ಆಗಿತ್ತು ನಾನು ಬಾತ್ರೂಮ್ಗೆ ಲಿಕ್ವಿಡ್ ಹಾಕಿ ತಲೆಗೆ ಇದನ್ನ ಹಚ್ಕೊಳ್ಬೇಕಾದಾಗ. ಆವಾಗ ಮಳೆ ಬೇರೆ ಜೋರು ಬರ್ತಿತ್ತು, ನೆಗಡಿ ಆಗುತ್ತೇನೋ ಅಂತ ಅಂದ್ಕೊಂಡಿದ್ದೆ. ಇದನ್ನ ಹಚ್ಕೊಂಡ್ರು ಕೂಡ ಬಾಡಿ ತಂಪಾಗುತ್ತೆ. ಬರೀ ಮೆಹಂದಿ ಹಚ್ಕೊಂಡ್ರೆ ಮಾತ್ರ ಬಾಡಿ ತಂಪಾಗುತ್ತೆ ಅಂತ ಅಂದರೆ ತಪ್ಪು. ಇದನ್ನು ಹಚ್ಕೊಂಡ್ರು ಕೂಡ ಬಾಡಿ ತಂಪಾಗುತ್ತೆ. ಆಮೇಲೆ ಇದಕ್ಕೆ ಮೆಂತ್ಯ ಕಾಳಿಂದು ಪೌಡರ್ ಇದ್ದರೂ ಕೂಡ ನೀವು ಮಿಕ್ಸ್ ಮಾಡ್ಕೊಬೋದು. ನಾನು ಮೆಂತ್ಯ ಕಾಳು ಪೌಡ್ರೇನು ಹಾಕ್ತಾಯಿಲ್ಲ, ಕೂದಲು ಜಾಸ್ತಿ ಉದ್ದ ಬೆಳೆದ್ಬಿಡುತ್ತೆ, ಅದಕ್ಕೆ ನನ್ನ ಕೂದಲು ಉದ್ದ ಬೆಳೆಯೋದೇನು ಬೇಡ ಅಂತ ಅಂದ್ಬಿಟ್ಟು ನಾನು ಅದನ್ನೇನು ಮಿಕ್ಸ್ ಮಾಡ್ಕೊಂಡಿಲ್ಲ ಮೆಂತ್ಯ ಕಾಳಿನ ಪೌಡ್ರು. ಸೊ ಬೆಳಗ್ಗೆ ವೈಟ್ ಬಟ್ಟೆ ವಾಶ್ಗೆ ಹಾಕ್ದಾಗ್ಲೇ ಈ ಬಟ್ಟೆ ಎಲ್ಲ ಅದು ಒಗೆಯೋಕೆ ಹಾಕಿದ್ದೆ. ಸೊ ಮತ್ತೆ ಮಧ್ಯಾಹ್ನ ಒಂದು 3 ಗಂಟೆಗೆ ಮಳೆ ಶುರುವಾಯಿತು. ಹಾಗಾಗಿ ಒಣಗಾಕೋಕ್ಕಾಗಿರಲಿಲ್ಲ, ಜೋರು ಮಳೆ ಬರ್ತಿತ್ತು. ಅದಕ್ಕೋಸ್ಕರ ಸಂಜೆ ತಲೆ ಸ್ನಾನ ಬಾತ್ರೂಮೆಲ್ಲ ತೊಳೆದು ತಲೆ ಸ್ನಾನ ಮಾಡ್ಕೊಂಡು ಬಂದು ಈಗ ಬಟ್ಟೆ ಎಲ್ಲ ಒಣಗಾಕ್ತಾ ಇದ್ದೀನಿ. ಇನ್ನೇನು ಜಾಸ್ತಿ ಮಳೆ ಬಂದಿತ್ತಲ್ವ ಡೇ ಟೈಮು, ನೈಟ್ ಟೈಮ್ ಮಳೆ ಏನು ಬರಲ್ಲ ಅಂಥೇಳಿ ಈ ಕಡೆ ಒಣಗಾಕ್ತಾ ಇದ್ದೀನಿ. ಇಲ್ಲ ಅಂತಂದಿದ್ರೆ ಸಜ್ಜೆ ಕೆಳಗಡೆ ಒಣಗಾಕ್ತಿದ್ದೆ ಬಟ್ಟೆನ. ಸೊ ಬೆಳಗ್ಗೆ ವೈಟ್ ಬಟ್ಟೆ ಹಾಕಿದ್ದೆ, ಇವಾಗ ಕಲರ್ ಬಟ್ಟೆಗಳೆಲ್ಲ ವಾಶ್ಗೆ ಹಾಕಿದ್ದೀನಿ. ಸೊ ಈಗ ಆಗಲೇ 6:30 ಆಗಿತ್ತು ನಾನು ಸ್ನಾನ ಮುಗಿಸ್ಕೊಂಡು ಬಂದು ಬಟ್ಟೆ ಒಣಗಾಕಿದಾಗ. ಸೊ ಬಟ್ಟೆ ಎಲ್ಲ ಒಣಗಾಕಿ ಮತ್ತೆ ನೈಟ್ ಡಿನ್ನರ್ಗೆ ಸ್ವಲ್ಪ ನಾನ್ ವೆಜ್ ಎಲ್ಲ ಮಾಡೋದಿತ್ತು. ಹಾಗಾಗಿ ಬೇಗ ಬಟ್ಟೆ ಎಲ್ಲ ಒಣಗಾಕಿ ಒಂದು ಸ್ವಲ್ಪ ಇಲ್ಲೇ ಸೂಪರ್ ಮಾರ್ಕೆಟ್ಗೆ ಹೋಗಿ ನಾನು ಒಂದು ಸ್ವಲ್ಪ ಪುದೀನ ಸೊಪ್ಪು, ಬಾದಾಮಿ ಸಾರಿ ಇದು ಗೋಡಂಬಿ ಖಾಲಿಯಾಗಿತ್ತು, ಅವನ್ನು ಕೂಡ ತೊಗೊಂಬರಕ್ಕೆ ಹೋಗಬೇಕಾಗಿತ್ತು. ಸೊ ನೋಡಿದ್ರಲ್ಲ ಬೆಳಗ್ಗೆಯಿಂದ ಎಷ್ಟು ಕೆಲಸ ಇತ್ತು, ಕೆಲಸ ಮಾಡ್ಕೊಂಡಿದ್ದೀನಿ ಅಂತ ಅಂದ್ಬಿಟ್ಟು 2 ಬಾತ್ರೂಮೆಲ್ಲ ತೊಳೆದು ತಲೆಗೆ ಅದ್ರ ಜೊತೆಗೆ ನನ್ನ ಹೇರ್ ಕೇರ್ ಮಾಡಿಕೊಂಡು ಆಮೇಲೆ ಅಡುಗೆ ಟಿಫನ್ನು, ಮನೆ ಕಸ ಗುಡಿಸೋದೇ 1 ಅವರ್ ಆಗುತ್ತೆ. ಸೊ ಇಷ್ಟೆಲ್ಲ ಕೆಲಸ ಮಾಡ್ಕೊತೀನಿ ಅಂತಂದರೆ ಆ ಡ್ರಿಂಕೇ ಅಂತ ಹೇಳ್ಬೋದು. ಸೊ ಆ ಡ್ರಿಂಕ್ ಕುಡಿದಾಗ ಮೈಯಲ್ಲಿ ಶಕ್ತಿ ಇರುತ್ತೆ, ಕೆಲಸ ಮಾಡ್ತೀವಿ. ಆದರೆ ತುಂಬ ಕೆಲಸ ಮಾಡಿದ್ರೆ ನೆಕ್ಸ್ಟ್ ಡೇ ಬಾಡಿ ಪೇಯ್ನ್ ಅಂತ ಅನ್ನಿಸ್ತಾ ಇರುತ್ತೆ. ಅದು ನೋಡಿಕೊಂಡು ಎಷ್ಟಾಗುತ್ತೋ ಅಷ್ಟು ಕೆಲಸಗಳನ್ನ ಮಾಡ್ಕೊತೀನಿ, ನನಗೆ ಎಷ್ಟು ಮಾಡೋಕ್ಕೆ ಸಾಧ್ಯ ಆಗುತ್ತೋ ಅಷ್ಟು ಮಾಡ್ಕೊತೀನಿ. ಸೊ ನೋಡ್ತಾ ಇರ್ಬೋದು ಇವಾಗ ಸ್ನಾನ ಆದಮೇಲೆ ಕೂದಲು ಎಷ್ಟು ಶೈನಿಂಗಾಗಿ ಕಾಣಿಸ್ತಾ ಇದೆ, ಅಷ್ಟೇ ಸಾಫ್ಟಾಗಿದೆ. ಆಮೇಲೆ ಒಂದು ಸ್ವಲ್ಪನೂ ಸಿಕ್ಕನ್ನೋದು ಇರೋದಿಲ್ಲ. ಒಬ್ಬರು ಕೇಳಿದ್ರಲ್ಲ ಸಿಕ್ಕಿಗೆ ಏನಾದರೂ ರೆಮಿಡಿ ಇದ್ದರೆ ಹೇಳಿ ಅಂತ. ಸೊ ಈ ಥರ ಟ್ರೈ ಮಾಡಿ, ಮೆಹಂದಿ ಹಚ್ಕೊಳ್ಳೋದು, ಈ ಥರ ಇದು ಏನು ಶೀಗೆಕಾಯಿ ಪೌಡರು, ಆಮ್ಲ ಪೌಡರು ಮೊಸರಿಗೆ ಮಿಕ್ಸ್ ಮಾಡಿಕೊಂಡು ಒಂದು 20-25 ನಿಮಿಷ ಬಿಟ್ಟು ಸ್ನಾನ ಮಾಡ್ಕೊಳ್ಳಿ. ಆವಾಗ ಕೂದಲು ಸಾಫ್ಟ್ ಆಗುತ್ತೆ, ಕೂದಲು ಕೂಡ ಹೇರ್ ಫಾಲ್ ಆಗೋದಿಲ್ಲ. ಸೊ ಬಾತ್ರೂಮ್ ತೊಳೆದ್ಮೇಲೆ ನಾನು ಇದು ಬಾತ್ರೂಮ್ ಏರ್ ಫ್ರೆಶ್ನರ್ ಹಾಕಿರಲಿಲ್ಲ, ಆಮೇಲೆ ನೆನೆಸ್ಕೊಂಡು ಹೋಗಿ ಹಾಕ್ಬಂದು ಆಮೇಲೆ ಇಲ್ಲಿ ಅಡುಗೆ ಮಾಡೋದಕ್ಕೆ ಚಿಕನ್ ಗ್ರೇವಿ ಮಾಡೋದಕ್ಕೆ ಇಟ್ಬಿಟ್ಟು ನಾನು ಒಂದು ಸ್ವಲ್ಪ ಮಧ್ಯಾಹ್ನದ ಪಾತ್ರೆ ಎಲ್ಲ ಇತ್ತು, ಅದನ್ನ ತೊಳ್ಕೊತಾ ಇದ್ದೀನಿ. ಅಡುಗೆ ಮಾಡ್ತಾ ಮಾಡ್ತಾ ಅರ್ಧ ಪಾತ್ರೆ ತೊಳೆದಾಕ್ಬಿಟ್ಟು ಆಮೇಲೆ ಊಟ ಮುಗಿದ್ಮೇಲೆ ಒಂದು ಸ್ವಲ್ಪ ಪಾತ್ರೆ ತೊಳೆದ್ಬಿಟ್ರೆ ಆವಾಗ ನಮಗೆ ಕಷ್ಟ ಅಂತ ಅನಿಸಲ್ಲ. ಊಟ ಆದಮೇಲೆ ಒಟ್ಟಿಗೆ ತೊಳಿತೀವಿ ಅಂದರೆ ಎಷ್ಟೊಂದು ಪಾತ್ರೆ ಅನಿಸ್ಬಿಡುತ್ತಲ್ವ, ಅದಕ್ಕೋಸ್ಕರ ಗ್ರೇವಿ ಮಾಡೋದಕ್ಕೆ ಇಟ್ಬಿಟ್ಟು ಆ ಗ್ಯಾಪಲ್ಲಿ ಬಂದು ಇವಾಗ ಪಾತ್ರೆ ತೊಳಿತಾ ಇದ್ದೀನಿ. ಇನ್ನೂ ನನಗೆ ಸುಸ್ತು ಅಂತ ಏನೂ ಅನ್ನಿಸ್ತಾ ಇರಲಿಲ್ಲ. ಆದರೆ ತಲೆ ಸ್ನಾನ ಮಾಡಿಕೊಂಡ್ರೆ ನನಗೆ ಅದೇ ಈವ್ನಿಂಗ್ ಟೈಮ್ ತಲೆ ಸ್ನಾನ ಮಾಡ್ತು ಅಂತಂದರೆ ಬೇಗ ನಿದ್ದೆ ಬರುತ್ತೆ. ಅಷ್ಟೇ ಬೇಗ ನಿದ್ದೆ ಬರ್ತಾಯಿದೆ, ಬೇಗ ಮುಗಿಸ್ಬಿಡೋಣ ಅಂತ ಅಂದ್ಬಿಟ್ಟು ಇವಾಗ ಬೇಗ ಬೇಗ ಅಡುಗೆ ಮಾಡಿ ಹೋಗಿ ಊಟ ಮಾಡಿ ಹೋಗಿ ಮಲ್ಕೊಂಬಿಟ್ಟೆ ನಾನು. ಸೊ ಈವ್ನಿಂಗ್ ಟೈಮ್ ಅದೇ ಸ್ನಾನ ಮಾಡಿದ್ರೆ ಮಾತ್ರ ಈ ರೀತಿ ಆಗುತ್ತೆ. ಕೆಲಸ ಮಾಡಿದ್ದೀನಿ ಅಂತೇಳಿ ಟಯರ್ಡಾಗಿ ನಿದ್ದೆ ಏನೂ ಬರಲ್ಲ. ಸೊ ಕೆಲಸ ಮಾಡಿದ ದಿನ ತುಂಬ ಚೆನ್ನಾಗಿ ನಿದ್ದೆ ಬರುತ್ತೆ ಡೀಪ್ ಕ್ಲೀನಿಂಗ್ ಎಲ್ಲ ಮಾಡಿದಾಗ. ಸೊ ತಲೆ ಸ್ನಾನ ಮಾಡಿದ್ರಿಂದ ಬೇಗ ನಿದ್ದೆ ಬರ್ತಿತ್ತು, ಅದಕ್ಕೆ ಬೇಗ ಅಡುಗೆ ಮುಗಿಸಿ ಆಮೇಲೆ ಇವಾಗ ಏನು ಊಟ ಮಾಡಿದ್ವಲ್ಲ ಅವನ್ನ ಒಂದೆರಡು ಪಾತ್ರೆ ತೊಳೆದ್ಬಿಟ್ಟು ಗ್ಯಾಸ್ ಒರೆಸಿ ಹೋಗಿ ಮಲ್ಕೊಂಡೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಇದಾಗಿತ್ತು. ಬೆಳಗ್ಗೆಯಿಂದ ರಾತ್ರಿವರೆಗೂ ನಾನು ಇಷ್ಟೊಂದು ಎನರ್ಜೆಟಿಕ್ಕಾಗಿ ಕೆಲಸ ಮಾಡ್ಕೊಳ್ಳೋದಕ್ಕೆ ಇದೇ ಡ್ರಿಂಕ್ ಕಾರಣ ಅಂತ ಹೇಳ್ಬೋದು. ಇವತ್ತಿನ ಬ್ಲಾಗ್ ನಿಮ್ಮೆಲ್ಲರಿಗೂ ಮೋಟಿವೇಶನ್ ಕೊಟ್ಟಿದ್ದೆ ಅಂತ ಅಂದ್ಕೊತೀನಿ. ಕೊಟ್ಟಿದ್ದರೆ please like, share, comment and subscribe to my channel. ಹೊಸದಾಗಿ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವೀಡಿಯೋಸ್ ಇಷ್ಟ ಆಗ್ತಾಯಿದ್ರೆ ಪ್ಲೀಸ್ ಮರೀದೆ ಲೈಕ್ ಮಾಡಿ. Thank you for watching my video. Next ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್.